ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. ಇವತ್ತಂತೂ ಸ್ವಲ್ಪ ಮಳೆ ಹೊರಪಾಗೈತ್ರಿ, ಆದ್ರೆ ಬಿಸಿಲಿಲ್ಲ, ಸ್ವಲ್ಪ ಚಂದ ಗಾಳಿ ಬಿಟ್ಟಂಗೆ ಆಗೈತಿ. ಹಾಗಾಗಿ ಒಗ್ಯಾಣಗಳು ಲಘುಟ ಲಘುಟನೆ ಒಗೆದು ಹಾಕೀನಿ ಒಣಗ್ತಾವ ಅಂತೇಳಿ. ರವಿವಾರ ಇತ್ತು ನೋಡ್ರಿ, ಮಕ್ಳಿಗೆ ಇಬ್ರಿಗೂ ಸ್ವಲ್ಪ ಎಣ್ಣೆ ಅದನ್ನೆಲ್ಲ ಹಚ್ಚಿನಿ, ನಾಳೆ ತಲೆ ಸ್ನಾನ ಮಾಡಿಸಿದ್ರೆ ಆಯಿತು ಅಂತೇಳಿ. ಸೊ ಯಾವಾಗಲೂ ಸ್ವಲ್ಪ ನೈಟ್ ಟೈಮ್ದಾಗನೇ ಎಣ್ಣೆ ಹಚ್ತಿದ್ದೆ. ಈಗ ಮಾಡ ಮಳೆ ಐತೆ ನೋಡ್ರಿ, ಹಾಗಾಗಿ ಡೇದಾಗ ಒಂಚೂರು ಒರೆಸಿದ್ರೆ ಐತೆ ತಲೆ. ಇರ್ಲಿಕ್ಕೆ ಒಂಥರ ತಲೆ ಕೂದ್ಲ ಮಕ್ಳದು ಇದಾಗ್ಬಿಡ್ತಾವ್ರಿ. ಸೊ ಬರ್ರಿ, ವ್ಲಾಗನ್ನ ಶುರು ಮಾಡಿದೀವಿ, ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡ್ರಿ, ತೊಗರಿಬೇಳೆನ ಕುದಿಯಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ. ನಮ್ಮ ಪಿಲ್ಲು ನೋಡ್ರಿ, ಒಂದು ಅರ್ಧ ಲೀಟ್ರ ಹಾಲು ಸ್ವಲ್ಪ ಕಡಿಮೆನೇ ಇದ್ದು ಬೇಡ್ರಿ, ಕುಡಿದು ಖಾಲಿ ಮಾಡಿ ಡಬ್ರಿ ಖಾಲಿ ಡಬ್ರಿ ಇಟ್ಟಾನ. ಏನು ಮಾಡ್ತೀರಿ ಇಂಥ ನನ್ನ ಮಗ ನೋಡ್ರಿ ಫ್ರೆಂಡ್ಸ. ಅಡುಗೆ ಮನೆಯೆಲ್ಲ ಕ್ಲೀನಾಗಿ ಇಟ್ಕೊಂಡಿನ್ರಿ ಇವತ್ತಂತ್ರೂ. ರವಿವಾರ ಸ್ವಲ್ಪ ಲಘುಟನ್ನು ಕೆಲಸ ಆಯಿತು. ಮಳೆ ಸ್ವಲ್ಪ ಅಗಳೇ ಹೊರಪಾಗೈತಂತೆ, ಬಾಂಡೆ ಒಗ್ಗರಣ ಪರ್ಶಿ ಎಲ್ಲನೂ ಕೂಡ ನೀಟಾಗಿ ಆಗೈತೆ ನೋಡ್ರಿ. ಈಗ ಅಡ್ಗೆ ಕೆಲ್ಸಕ್ಕೆ ನಿಂದಿರ್ತೀನಿ ನೋಡ್ರಿ. ಹಾಗೆ ಇವತ್ತು ದೀಪ ಏಳನೇ ದಿನದ ಘಟಸ್ಥಾಪನೆ ನೋಡ್ರಿ ಫ್ರೆಂಡ್ಸ್. ನವರಾತ್ರಿ ಏಳನೇ ದಿನ ಇವತ್ತು ಫ್ರೆಂಡ್ಸ್. ಕಂಫರ್ಟ್ ಖಾಲಿ ಆಗೈತೆ ನೋಡ್ರಿ, ಒಗ್ಯಾಣ ಒಗ್ಯಾಕ ಈಗೆಲ್ಲ ವಾಸನೆ ಬರ್ತಾವಲ್ಲ ಅರಿಬಿ, ಹಂಗಾಗಿ ಕಂಫರ್ಟ್ ತರ್ಸೀನಿ ರೀ. ಅಯ್ಯೋ, ಒಂದು ಕಿಲೋ ತೊಗರಿಬೇಳೆ, ತೊಗರಿಬೇಳೆ ಹೇಳಿಲ್ಲ, ತೊಗರಿಬೇಳೆ ತೊಗೊಂಡು ಬಂದಾರ. ಹೇಳಿದ್ದು ಬಿಟ್ಟು ಹೇಳಾರ್ದು ಮಾಡ್ತಾರೆ ನೋಡ್ರಿ. ಅವು ಮೊನ್ನೆ ತಂದಿದ್ದು ಅದಾವೆ ನೋಡ್ರಿ, ಆ ಡಬ್ಬಿ ತುಂಬ ತೊಗರಿಬೇಳೆನ ಅದಾವು. ಹಿಂಗೆ ಮಾಡ್ತಾರೆ ನಮ್ಮ ಯಜಮಾನ್ರು. ಉದ್ದಿನಬೇಳೆ ಹೇಳಿದ್ದೆ, ತೊಗೊಂಡು ಬಂದಾರ. ಶೇಂಗಾ ರೀ, ಒಂದು ಪ್ಯಾಕೆಟ್ ಎಣ್ಣೆ. ಮೊದಲು ಒಂದು ತಿಂಗ್ಳದ ಮಾಲ್ ತಂದ್ರೆ ಒಳ್ಳೆ ನೋಡ್ತಿದ್ದಿಲ್ಲ ರೀ, ಒಂದು ತಿಂಗಳು ಪೂರ್ತಿ ಖಾಲಿ ಆಕಿತ್ತು, ಒಂದು ತಿಂಗಳು ಅಡಚಣೆ ಬರ್ತಿದ್ದಿಲ್ಲ. ಇವಾಗ ಸ್ವಲ್ಪ ಯಾಕೋ ಲೂಸ್ ತರತ್ತಾರ ಅವ್ರೂ. ಇಷ್ಟಂದ್ರೆ ವೀಡುನಾಗಲ್ಲ ಏನಿಲ್ಲ ರೀ ಫ್ರೆಂಡ್ಸ್. ಇರಲಿ, ಪರವಾಗಿಲ್ಲ. ನೆಕ್ಸ್ಟ್ ಮಂತಿಂದ ಒಂದು ತಿಂಗಳದ್ದು ತುಂಬಂತ ಹೇಳ್ಬೇಕ್ರಿ. ಹಂಗೇನೆ ನೋಡಿರಿ, ತೊಗರಿ ಬೇಳೆದು ಉದ್ದೆ ಇದು ಉದ್ರಿ ಬೇಳೆ ಮಾಡೀನಿ ರೀ ಫ್ರೆಂಡ್ಸ. ಸ್ವಲ್ಪ ಈ ಥರ ಗ್ರೇವಿ ಥರನೂ ಮಾಡೀನಿ, ಅಂದ್ರೆ ಇದಕ್ಕೆ ಆಗುತ್ತೆ, ಅನ್ನಕ್ಕೂ ಆಗುತ್ತೆ, ಚಪಾತಿಗೆ ಆಗುತ್ತಾ ಅಂತ ಹೇಳಿ. ಆಮೇಲೆ ಅನ್ನ ಮಾಡೀನಿ ರೀ. ಸಾಯಂಕಾಲ ಸ್ವಲ್ಪ ಇದನ್ನ ಅನ್ನ ಚಿತ್ರಾನ್ನ ಮಾಡಿದ್ರೆ ಆಯಿತು ಅಂತೇಳಿ. ಈಗ ಹುಳ್ಳಿ ಕಡ್ದು ಇಟ್ಟು ನೋಡಿರಿ, ಚಪಾತಿ ಮಾಡ್ತೀನಿ ಬಿಸಿ ಬಿಸಿ. ಸೊ ಈಗ ಅವ್ರು ಬರೋಷ್ಟೊತ್ತಿಗೆ ರೆಡಿ ಮಾಡಿ ನೋಡಿರಿ. ಜಸ್ಟ್ ಇನ್ಯಾಗ ಅನ್ನ ಬಂದ್ ಮಾಡಿ.
ಹೋಗಿ ಕಾಣಿಸ್ತಿರ್ಬೋದು ನಿಮ್ಗೆ. ಜಸ್ಟ್ ಅನ್ನ ಈಗ ಬಂದ್ ಮಾಡೀನಿ. ಹಾಗೆ ಇನ್ನೀಗ ಇನ್ನೇ ಪಲ್ಯ ತಳಗಡೆ ಇಳಿಸಿ ಹಂಚಿಟ್ಟಿನಿ ರೀ. ಅಂದ್ರೆ ಬಿಸಿ ಬಿಸಿದು ಮಾಡಿಕೊಟ್ರೆ ಈ ತಂಪಿಗೆ ಅವರಿಗೂ ತಿನ್ನೋಕ್ಕೂ ಹಿತ ಅಂತ ಅನ್ನಿಸ್ತೈತಿ. ಹೆಂಗೂ ಮಾಡೋದು ಮಾಡ್ತೀವಿ, ಅದು ಹಿತ ಮಾಡಿ ಮಾಡಿಕೊಟ್ರೆ ಅವ್ರಿಗೂ ರುಚಿ, ನಮಗೂ ಖುಷಿ ಮನ್ಯಾಗ ಹೆಣ್ಮಕ್ಳಿಗೆ. ಇವಾಗ ಸುಟ್ಟಿ ಐತಿ, ಇವತ್ತು ರವಿವಾರ ದಿನದ ವ್ಲಾಗ್ ರೀ ಇದು. ಸೊ ಮಕ್ಕಳು ಮನ್ಯಾಗ ಇರ್ತಾರೆ, ಒನ್ ಟೈಮ್ ಹ್ಯಾಪಿಯಿಂದ ಮಾಡಿರೋದನ್ನು ತೃಪ್ತಿಯಿಂದ ಗಂಡ ಮಕ್ಕಳು ಉಂಡ್ರೆ ನಮಗೂ ಖುಷಿ. ಮಾಡೋದು ಮಾಡೋದು ಹೆಂಗೋ ಸುಮ್ಮ ಉಣೋದಂದ್ರೆ ಉಣೋದು, ಮಾಡೋದಂದ್ರೆ ಮಾಡೋದಂದ್ರೆ ಅದು ಉಪಯೋಗ ಇಲ್ಲ ನಂಗೆ ಅನ್ನೋದು ನನ್ನ ಅಭಿಪ್ರಾಯ. ನನಗೆ ಈ ಥರ ಚೆನ್ನಾಗಂತ ಅನಿಸ್ತದೆ ರೀ. ರವಿವಾರ ಅಲ್ಲ, ಹಿಂಗಾಗಿ ಹಂಚಿನ ಮ್ಯಾಗಿನ ಚಪಾತಿ, ಹಂಚಿನ ಮ್ಯಾಗಿನ ರೊಟ್ಟಿ ಗಂಡ ಮಕ್ಕಳಿಗೆ ಕೊಟ್ರೆ ಖುಷಿ ನನಗೆ. ಬಟ್ ಹಿಂಗೆ ಮಾಡೋಕೆ ಹೋಗಿ ಬೈಸ್ಕೊಂಬಿಡ್ತೀನಿ ಯಜಮಾನ್ರ ಕಡೆಯಿಂದ. ಯಾಕಂದ್ರೆ ಅವ್ರು ಬೆಳಿಗ್ಗೆ ನಾಶ್ ಮೈ ತಗೊಂಡು ಹೊರಗೆ ಬರೋದ್ರಾಗೆ ನಾಷ್ಟ ಕೈಯಾಗ ರೆಡಿ, ನಾಷ್ಟ ಮಾಡಿ ಕೈ ತಕ್ಕೊಳೋದ್ರಾಗ ಚಹಾ ಕೈಯಾಗ ರೆಡಿ, ಈ ಥರದ್ದು ಅವ್ರದ್ದು ಸ್ವಭಾವ. ಹಿಂಗಾಗಿ ಏನು ಮಾಡ್ತಾರೆ ಗೊತ್ತಿಲ್ಲ. ಈಗ ಹೆಂಗೆ ಬಂದು ಗುಟ್ಟೆನ ವಾಶ್ರೂಮ್ಗೆ ಹೋಗ್ಯಾರಿ. ಅವ್ರು ಬರೋಷ್ಟೊತ್ತಿಗೆ ಅವರು ಎರಡು ಚಪಾತಿ ರೆಡಿ ಅವ್ರಿಗೆ ಕೊಟ್ಟು ಮತ್ತು ಆಮೇಲೆ ಮಕ್ಳಿಗೆ ಕೊಡ್ತೀನಿ. ಎಲ್ಲರೂ ಕುಂತು ಊಟ ಮಾಡಕತ್ತಿ ನೋಡ್ರಿ.
ಮುಚ್ಚು ಮುಚ್ಚು.
ಅಪ್ಪ ಮಗ ನೋಡ್ರಿ. ಏ ಸೊಂಡಿ ಸೊಂಡಿ ಅಪ್ಪ. ಚಪಾತಿ ಅಗಸಿಂಡಿ ಎಣ್ಣೆ ಹಾಕ್ಕೊಂಡೀನಿ ರೀ ನಾನು. ಇದೊಂಥರ ಟೇಸ್ಟ. ಮೊಸ್ರು ಜೊತೆಗೆ ಇನ್ನೂ ಮಸ್ತ್ ಆಗತ್ತೆ ರೀ. ಅದ್ರ ಜೊತೆಗೆ ಕಟಿ ರೊಟ್ಟಿ ಇರ್ಬೇಕು, ಇನ್ನೂ ಭಾಳ ಭಾರಿ ಆಗತ್ತೆ. ಈ ವಾತಾವರಣಕ್ಕೆ ಈ ಮೊಸರು ಬೇಡ ಬೇಡ ಅಂಥೇಳಿ.
लहान असताना पडलं त्या हाताला.
ಹಾಂ
ಹ್ಞೂ
ಏನು ರೀ?
लहान असताना त्या हातामध्ये पडलात मन पप्पा.
ಹ್ಞೂ
ಹ್ಞೂ ನೀನು ಕಮ್ಮಿದೆ, ನೀನು ಪಪ್ಪನಂಗೆ ಮಾಡ್ತೀಯಲ್ಲ.
होय.
ಬರೀ ಹೊಡಿ ಹೊಡ್ಯೋದು, ಜಿಗ್ದಾಡೋದು, ಹಾರಾಡೋದು. ಸಣ್ಣವರಿದ್ದಾಗ ಹಿಂಗೆ ಜಿಗ್ದಾಡೋದು, ಹಾರಾಡೋದು, ಬೀಳೋದು, ಹೇಳೋದು ಮಾಡಿ ಕೈ ಮುರ್ಕೊ ಕಾಲು ಮುರ್ಕೊ ಮಾಡ್ಯಾರ ಯಜಮಾನ್ರು. ಈಗಿಂಥ ಕ್ಲೈಮೇಟ್ ಆಯ್ತಂದ್ರೆ ವಾತಾವರಣಕ್ಕೆ ಅದು ನುಸ್ತು ಇದು ನುಸ್ತು ಚಾಲು ಮಾಡಿಬಿಡ್ತಾರೆ. ಹೌದಿಲ್ರಿ? ಕುಂಬಿ ಕುಂಬಿ ಎಲ್ಲ ಹಾರಾಡ್ತಿದ್ರಂತ್ರಿ ಅವ್ರ ಫ್ರೆಂಡ್ಸ. ಇವಾಗ ಅಂತಾರ ಅವಾಗ ಬಿದ್ದು ಪೆಟ್ಟು ಹೇಳ್ತಾವಂತೆ. ಊಟ ಮಾಡೋಣ ಬರ್ರಿ. ಬಿಸಿ ಬಿಸಿ ಅನ್ನ, ಉದ್ರಿಬೇಳೆ ಪಲ್ಯ, ಅಗಸಿ ಚಟ್ನಿ, ಎಣ್ಣೆ. ಹೆಂಗಾಗತ್ತೆ ರೀ ಟೇಸ್ಟ?
ಟಮಾಟಿ ತೊಗೊಂಡಿಲ್ಲ, ಬಂದಿಲ್ಲ ಟಮಾಟಿ.
ಹ್ಞೂ ಇಲ್ಲ, ಎಲ್ಲಿ ಬಂದು ಅವು ಕಾಣಿಸ್ತದ ಕೆಂಪಗ, ಅದು ಒಳಗೆ ಖರಾಬ್ ಇರ್ತದ. ತಿನ್ನೋ ಚಪಾತಿ ಏನು ರೊಟ್ಟಿ
नाही बाप.
ಮಕ್ಕೋ ಊಟ ಮಾಡಮ್ ಬರ್ರಿ ಎಲ್ಲರೂ. ಈ ನನ್ನ ಮಗ ನೋಡ್ರಿ, ಈಗ ನನ್ನ ಮೊಬೈಲ್ ತೊಗೊಂಡು ಕೂತಾನ. ಅದನ್ನ ಮೊಬೈಲ್ ಜಾಸ್ತಿ ಕೊಡಲ್ಲಾಗೇನ್ರಿ, ಯಾಕಂದ್ರೆ ಸ್ಕ್ರೀನ್ ಅದು ಒರಿಜಿನಲ್ ಇಲ್ಲ, ಒರಿಜಿನಲ್ ಅಂತ ಅಂದ್ಕೊಂಡಿದ್ರು ನಮ್ಮ ಯಜಮಾನ್ರು, ಬಟ್ ಅದು ಒರಿಜಿನಲ್ ಆಗಿಲ್ಲ, ಅದು ಡೂಪ್ಲಿಕೇಟ್ ಆಗೈತೆ ಸ್ಕ್ರೀನ್ ಹಾಕಿದ್ದು. ಹಂಗಾಗಿ ಅದು ಸ್ವಲ್ಪ ಆದಷ್ಟು ಸ್ಮೂತಾಗಿಯೇ ಯೂಸ್ ಮಾಡ್ಬೇಕ್ರಿ. ಈ ಫೋನ್ ಕಾಲ್ಸ್ ಅವು ಬರ್ತಾವಲ್ಲ, ಕೆಲವು ಸಲ ಫೋನ್ ಎತ್ತಕ್ಕೆ ಹೋಗೋಣ ಪ್ರೆಸ್ಸೇ ಆಗವಲ್ತು, ತುಂಬ ನನಗೆ ಇದಾಕತ್ಬಿಟ್ಟೈತ್ರಿ. ರಿಟರ್ನ್ ಹಚ್ಚಕ್ಕೆ ಹೋದ್ರೆ ನಾ ಅದ್ರಾಗ ಆ ಮೊಬೈಲ್ದಾಗ ಬ್ಯಾಲೆನ್ಸ್ ಹಾಕಿಲ್ಲ. ಇವಾಗೇನು ವೀಡಿಯೋ ಮಾಡತ್ತೀನಲ್ಲ, ಈ ಮೊಬೈಲ್ನಿಂದ ನಾನು ಡಾಟಾನ ಅಂದರೆ ಡಾಟಾನ ಆ ಮೊಬೈಲ್ದಾಗ ಹಾಟ್ಸ್ಪಾಟ್ ಚಾಲೂ ಮಾಡಿಕೊಂಡು ಶೇರ್ ಮಾಡಿಕೊಂಡು ನಾನು WhatsApp call outing incoming video call ಈ ಥರದ್ದು ಇದು ಮಾಡ್ಕೊಂಡೀನಿ. ಬಟ್ ಬರೋ ಕಾಲ್ ಬರತ್ತವ್ರಿ, ಇನ್ಕಮಿಂಗ್ ಕಾಲ್ ಅಷ್ಟೇ ಬರತ್ತಾವ, ಅದಕ್ಕೆ ಬ್ಯಾಲೆನ್ಸ್ ಹಾಕಿಲ್ಲ ಅಂದ್ರೂ ಎರಡೆರಡು ಯಾಕೆ ಖರ್ಚು ಅಂತೇಳಿ ನಾನು ಹಾಕಿಲ್ಲ ರೀ ಫ್ರೆಂಡ್ಸ್. ಜೊತೆಗೆ ಈಗ ಮತ್ತೆ ಮಾಡ ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ಸೊ ಮೊದಲು ಪಿಂಪಲ್ಸ್ ನನಗೆ ಜಾಸ್ತಿ ಆಗ್ತಿರ್ಲಿಲ್ಲ, ಇತ್ತೀಚೆಗೆ ಒಂದಷ್ಟು ಅವಾಗ ಅವಾಗ ಆಗಾಕತ್ತಾವು. ಅದಕ್ಕೆ ಮತ್ತು ಏನು ಮಾಡ್ಕೋಬೇಕು ಅದು ಮಾಡ್ಕೋತೀನಿ. ಈ ಥರ ಆಗಿರ್ತಾವೆ ನೋಡ್ರಿ, ಅದಲ್ಲೇ ಒಣಗಿ ಇಷ್ಟು ಕಪ್ಪಾಗಿಬಿಡ್ತಾವೆ. ಒಂದು ಸ್ವಲ್ಪ ದಿನ ಆದ್ಮ್ಯಾಗ ಮತ್ತು ಅವೇ ಮರಿ ಆಗಿಬಿಡ್ತಾವೆ. ನಾನು ಅದಕ್ಕೇನು ಕ್ರೀಮ ಅದು ಇದು ಏನು ಯೂಸ್ ಮಾಡೋಕೆ ಹೋಗಲ್ರಿ, ಹಿಂಗೆ ಅದು ಹೆಂಗೆ ಬರ್ತಾವೆ ಹಾಗೆ ಹೋಗ್ಬೇಕು ಅವು. ಸುಮ್ಮನೆ ಒಣ ಖರ್ಚು ಮಾಡೋಕೆ ಇಷ್ಟ ಇಲ್ಲ ನನಗೆ. ಇದು ಕೂಡ ಚೆನ್ನಾಗಂತ ಅನ್ಸಕತ್ತದ ರೀ ಫ್ರೆಂಡ್ಸ. ಬಟ್ ಇದು ಲೆಂತಿ ಕಡಿಮೆ ಅಂತ ಅನ್ಸೈತೆ ನೋಡ್ರಿ. ಇದು ಮಂಗಲಸೂತ್ರ ಏನೈತಲ್ಲ, ಇದು ಫುಲ್ಲು ಗೋಲ್ಡ್ ಮಾಟ್ ಏನಿರ್ತೈತಲ್ಲ ಅದೇ ಥರ ಐತೆ ನೋಡ್ರಿ. ನೀವು ನೋಡ್ತಿರ್ಬೋದು ಈಗ ಬಂಗಾರದೊಳಗೆ ಯಾವ ಥರ ಮಾಟ್ ಇರ್ತದಲ್ಲ, ಸೇಮ್ ಟು ಸೇಮ್ ಲಕ್ಷ್ಮಿ ಮಾಟ ಅದೇ ಥರನೇ ಐತ್ರಿ. ಹೆಚ್ಚಾನ ಹೆಚ್ಚ ನಮ್ಮ ಕಡೆ ಬಿಜಾಪುರ ಸೈಡ ಇದೇ ಥರದ ಮಾಟನೇ ಜಾಸ್ತಿ ಯೂಸ್ ಮಾಡೋದು, ತಾಳಿನ ಮತ್ತು ಗುಂಡ ಹವಳ ಎಲ್ಲನೂ. ಸೊ ಚೆನ್ನಾಗಂತ ಅನ್ನಿಸ್ತಾವ್ರಿ ಫ್ರೆಂಡ್ಸ್ ನೋಡ್ರಿ. ಲಕ್ಷಣ ಲಕ್ಷಣ ಅಂತಾರಲ್ಲ, ಆ ಥರ ಲಕ್ಷಣ ಅದಾವು. ಬಟ್ ಇನ್ನೊಂದು ಚೂರು ಲೆಂತಿ ಆಗಿತ್ತಂದ್ರೆ ನನಗೂ ಕೂಡ ಇದು ಇಪ್ಪತ್ತೆಂಟು ಇಂಚ್ ಐತ್ರಿ, ನನಗೆ ಮೂವತ್ತು ಮೂವತ್ತೆರಡು ಇಂಚ್ ಆದ್ರೆ ಕರೆಕ್ಟಾಗಿ ಚೆನ್ನಾಗಿ ಕೂಡ್ತೈತಿ. ನಾ ಸ್ವಲ್ಪ ದಪ್ಪ ಆಗಲ್ಲ ಅದನ್ನೆಲ್ಲ, ಹಾಗಾಗಿ. ಬಟ್ ಪರವಾಗಿಲ್ಲ ಸದ್ಯಕ್ಕೆ. ಇವತ್ತು ಯಜಮಾನ್ರು ಮಂಗಲ ಸರನ ಒಯ್ದಾರ್ರಿ, ನೋಡಮ್ ಖರ್ಚದು ಎಷ್ಟಾಗುತ್ತೆ ಏನಾಗುತ್ತೆ ಅಂತ ಕೇಳಕ್ಕೆ ಒಯ್ದಾರ. ಸೊ ನೋಡ್ಬೇಕು ಏನು ಹೇಳ್ತಾರೆ ಏನಿಲ್ಲ, ನಿಮ್ಗೆಲ್ಲನೂ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ. ಸೊ ಇಲ್ಲಿ ಈ ದೇವಿನ ಕುಂದ್ರಿಸ್ಯಾರ ಫ್ರೆಂಡ್ಸ. ಮೊದಲೆಲ್ಲ ಅಲ್ಲಿ ನೋಡ್ರಿ, ಅಲ್ಲಿ ದೇವಸ್ಥಾನ ಐತಲ್ಲ, ನಮ್ಮ ಮದುವೆಗೆ ದೇವಸ್ಥಾನ ಇದೆ ರೀ. ಮೊದಲು ಓಪನ್ ಇತ್ತು, ಭಾಳ ಸಲ ವಿಡಿಯೋ ಮಾಡಿ ನಾವು ಆದರ್ಶ ಎಲ್ಲ ದಾಂಡಿ ಆಡೋದು ಎಲ್ಲನೂ. ಅಲ್ಲಿ ಈ ವರ್ಷ ಅಲ್ಲಿ ಕಟ್ಟಡ ನಡ್ದೈತಿ, ಹಾಗಾಗಿ ದೇವಿನ ಈ ಸೈಡ ಕುಂದ್ರಿಸ್ಯಾರ ನೋಡ್ರಿ. ಈ ಸೈಡ್ ಕುಂದ್ರಿಸ್ಯಾರ. ಇಲ್ಲೊಬ್ರು ಮನೆ ಐತಲ್ಲ, ಅಲ್ಲಿ ಕೆಳಗಡೆ ಪಾರ್ಕಿಂಗ್ ಓಪನ್ ಐತಿ. ಸೊ ಅಲ್ಲಿ ಕುಂದ್ರಿಸ್ಯಾರ. ಅದಕ್ಕಲ್ಲಿ ಮುಂದೆ ಈ ಥರ ಮಂಟಪದನ್ನೆಲ್ಲ ಹಾಕ್ಯಾರ ನೋಡ್ರಿ. ಈ ಮಳೆ ಬಂದ್ರೆ ಈ ಥರ ನೋಡ್ರಿ.
ಇದು ನಮ್ಮದು ಮೇನ್ ಏರಿಯಾಗ ಬರ್ತರಿ ನಮ್ಮ ಮನೆ, ಬಟ್ ಒಳಗಿನ ಸೈಡ್ ಬರ್ತೈತಿ. ಅಂದ್ರೆ ಮೇನ್ ಇದ್ರಲಿಂತ ಚೌಕಿಲಿಂತ ನಮ್ಮ ಮನೆಗೆ ಬರೋಕೆ ಲೇಟ್ ಆಗಲ್ಲ, ಸಮೀಪ ಐತಿ. ಬಟ್ ಹಿಂಗೆ ಒಳಗಡೆ ಹಸ್ ಬರ್ಬೇಕಾಗ್ತದೆ. ನಮ್ಮ ಇನ್ನಿ ನಮ್ಮ ಮನೆ ಹಿಂದಿನ ಸೈಡ ಮೇನ್ ಇನ್ನೊಂದು ರೋಡ್ ಬರ್ತೈತಿ ರೀ ಫ್ರೆಂಡ್ಸ. ಹಾಗಾಗಿ ಇಲ್ಲೆಲ್ಲ ಸ್ವಲ್ಪ ಈ ಕಟ್ಟಡ ಅವು ಇವು ನಡ್ದಾವಲ್ರಿ, ಹಾಗಾಗಿ ಸ್ವಲ್ಪ ಜಾಸ್ತಿ ರಾಡಿ ಆಗಿಬಿಟ್ಟೈತ್ರಿ ನಮ್ಮದು ಗಲ್ಲಿ ಎಲ್ಲ. ಕೆಳಗಡೆ ಕೂರಂಗೂ ಇಲ್ಲ ಫ್ರೆಂಡ್ಸ, ಈ ಕಾಟಾಗ ನೀವು ಮಲಗಂಗೂ ಇಲ್ಲ ಹಬ್ಬ ಆಗುತ್ತನ. ಸೊಲ್ಲಾಪುರ ಸೈಡ ಈಗ ದಸರಿ ಟೈಮ್ದೊಳಗೆ ನೋಡ್ರಿ ಕಾಟ ಅದು ಎತ್ತಿಟ್ಬಿಡ್ತಾರ. ಇವು ಮಡ್ಚ ಕಾಟ ಅಲ್ಲಲ್ರಿ, ಹಾಗಾಗಿ ಏನು ಮಾಡಕ್ ಬರಂಗಿಲ್ಲ. ಸೊ ಗಾದಿನೂ ನಾವು ಮಡ್ಚಿಟ್ಟಿವಿ. ಆ ಇವಾಗ ಒಂದ್ ಸ್ವಲ್ಪ ಅಡ್ಡ ಹಾಕ್ತೀವ್ರಿ ಫ್ರೆಂಡ್ಸ್. ಇನ್ನೊಂದ್ ಏನಪ್ಪಾ ಅಂದ್ರ ಕೆಳಗಡೆ ಹಂಗೆ ಕುಂದ್ರಕ್ ಆಗಲ್ಲ, ಹಂಗಾಗಿ ಸ್ವಲ್ಪ ಚಾಪಿ ಹಾಸ್ಕೊಂಡ್ ಕೂತ್ರ ಆರಾಮ್ ಶಿರಿ ಅಂತ ಅನಸ್ತೈತಿ. ಇಲ್ಲೇ ಅರ್ಬಿಗಳೆಲ್ಲ ಗ್ಯಾಲರಿ ಒಳಗೆ ಹಾಕಿನ್ರಿ, ಹಾಗಾಗಿ ಸ್ವಲ್ಪ ಇಲ್ಲೇ ಅಡ್ಡ ಹಾಕ್ತೀವಿ. ನಿದ್ದೆ ಬಂದ್ರ ಒಂದ್ ಸ್ವಲ್ಪ ನಿದ್ದೆ ಮಾಡಿ ಹೇಳ್ತೀನಿ. ಇಲ್ಲೇ ಚಾರ್ಜಿಂಗ್ ಎಷ್ಟೈತೆ ಅದ್ರೊಳಗ?
Sixty four.
ಒಮ್ಮೆ ಚಾರ್ಜಿಂಗ್ ಕಲಸ್ ಮಾಡಿ ಇಡ್ಬೇಡ್ರೆ.
नाही नाही, थोडं होऊन ठेवून टाकतात. मगाशी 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 सारखं ठेवी तर दोघं बघायला.
ನಾನು ಹಗಲೇ ಇರ್ಲಿಲ್ಲ ಆತಿಲ್ರಿ, ಸ್ವಲ್ಪ ನಿದ್ದೆ ಮಾಡಿ ಹೇಳ್ಬೇಕಂದ್ರ ನಾನು ಈ ಥರದ ಬೆಚ್ಚಗ ಕಟ್ಕೊಳ್ಳೇಬೇಕು. ಇಲ್ಲಿಕ ನಡದೇ ಇಲ್ರಿ ಫ್ರೆಂಡ್ಸ್. ತುರ್ಬಾ ಕಟ್ಕೊಂಡಿದ್ನ್ಯಾಗಳ ಚಂದಾಗ ತಲೆ ಇಟ್ಕೊಂಡು. ಸೊ ಇವಾಗ ಸ್ವಲ್ಪ ಅದನ್ನ ಬಿಚ್ಚಿ ಎಣಲ್ ಹಾಕೊಂಡು ಸ್ವಲ್ಪ ಮಕ್ಕೋತೀನಿ ರೀ. ನಿದ್ದೆನೇ ಸರಿ ಆಗಲ್ಲಾಗೈತ್ರಿ ಫ್ರೆಂಡ್ಸ್, ಯಾಕೋ ಒಂದು ಸ್ವಲ್ಪ ದಿವಸದಿಂದ. ಅವ್ರೇ ನೀವು ಮಕ್ಕೊಳಂಗಿಲ್ಲ, ನಿದ್ದೆ ಮಾಡಿದ್ರೆ ಅವ್ರಿಗೆ ಆರಾಮ ಅಂತ ಅನಸ್ತೈತಿ. ಬಟ್ ನಾವೊಂದು ತಾಸು ಮುಕ್ಕೊಂಡು ಎದ್ದು ಅವ್ರಿಗೆ ಹೋಮ್ವರ್ಕ್ ಅದು ಎಲ್ಲ ತೊಗೊತೀನಿ ರೀ. ಕಂಟಿನ್ಯೂ ನನಗೆ ಯಾಕೋ ಎಚ್ಚರಿಕೆ ರಾತ್ರಿ ಇರೋದ್ರಿಂದ ಸ್ವಲ್ಪ ಮತ್ತು ನಿದ್ದೆ ಮಾಡಿ ಹೇಳ್ತೀನಿ ರೀ ಫ್ರೆಂಡ್ಸ್. ಸೀರಿ ಯಾವಾರ ಫೋನ್ ಬಂದ್ರೆ ಆಮೇಲೆ ಅಂತಂತ ಹೇಳ್ರಿ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಿಮ್ಮ ಜೊತೆಗೆ ಸಿಗ್ತೀನಿ ಫ್ರೆಂಡ್ಸ್. ಸಾಯಂಕಾಲ ರೆಡಿ ಆಗಿದ್ದೀನಿ ನೋಡ್ರಿ. ಹಿಂಗೆ ಸ್ವಲ್ಪ ಹೊರಗಡೆ ಹೋಗಿ ಅಲ್ಲಿ ದೇವಿನೆಲ್ಲ ಕುಂದ್ರಿಸಿರ್ತಾರಲ್ಲ ನೋಡ್ಕೊಂಡು ಸ್ವಲ್ಪ ಮಕ್ಕಳಿಗೆ ತೋರಿಸಿ ಬಳೆ ಹಾಕೊಂಡ್ ಬಂದ್ರೆ ಆಯ್ತು ಅಂತೇಳಿ ಹೊರಟೀನಿ. ಯಾಕಂದ್ರೆ ಆ್ಯಕ್ಚುಲಿ ದೀಪ ಕುಂತ ಮ್ಯಾಗನೇ ಯಾವಾಗ ಹಾಕೊಂಡ್ ಬರ್ಬೇಕಾಗಿತ್ತು, ಮಳೆಯಿಂದಾಗಿ ಹೋಗಕ್ಕಾಗಿರ್ಲಿಲ್ಲ. ಹಾಗಾಗಿ ಸೊ ಇವಾಗ ಸಾಯಂಕಾಲ ರೆಡಿಯಾಗಿ ಮಕ್ಕಳು ಕರ್ಕೊಂಡು ಹೊರಟಿದ್ದೀನಿ ರೀ. ಸೊ ಹೊರಗಡೆ ಹೋದ್ರೆ ರೊಕ್ಕ ಬೇಕು, ಹೊರಗಡೆ ಹೋದ್ರೆ ರೊಕ್ಕ ಬೇಕು. ಯಜಮಾನ್ರು ನೂರು ರೂಪಾಯಿ ಕೊಟ್ಟಾರ ಬಳೆ ಹಚ್ಕೊಂಬರಕ. ಸೊ ಹಾಗಾಗಿ ಇಷ್ಟರಾಗೆ ಆಗುತ್ತೇನ್ರಿ ನೋಡೋಣ ಅಂತ. ಸೊ ಇವಾಗ ಹೋಗಿ ಬರೋಣ ಅಂತ ಬರ್ರಿ. ನಡಿ ಸಂಜೆ ಮಾಡಿ ಲೈಟ್ ಬಂದ್ ಮಾಡೋತಾರನ?
ಸಂಕ್ರಾಂತಿ ಒಳಗೆ ತಂದಿದ್ದೆ ನೋಡ್ರಿ, ಆ ಕಡೆಗೆ ಈ ಕಡೆ ಹಾಕೋ ಎಷ್ಟು ಚೆನ್ನಾಗಿ ಕಾಣಿಸ್ತಾವಲ್ರಿ ಫ್ರೆಂಡ್ಸ್. ನೋಡ್ರಿ ಹೆಂಗೆ ಕಾಣಿಸ್ತೈತಿ, ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮೇಂಡವ್ರು ಶುಭ ಲಾಭ ಅಂತೇಳಿ ನನ್ನ ಮಗಳು ಬರ್ದಾಳ ನೋಡ್ರಿ.
मम्मी
ಹೆಂಗೆ ಕಾಣಕತ್ತದ ಕಮೆಂಟ್ ಮಾಡಿ ಹೇಳ್ರಿ.
देव
ಭತ್ತ ತೋರಣ ಜೊತೆಗೆ ಮಾವಿನ ಎಲೆ ನೋಡ್ರಿ, ಮಾವಿನ ತೋರಣ, ಮಾವಿನ ಎಲೆ. ಬರ್ರಿ ಹೋಗಿ ಬರೋಣಂತ. ಚಲೋ ಹಾಕಿದ್ರು.
बोलो बोलो, थांब थांब.
ದಮ್ ಥಾಮ್ ಥಾಮ್.
ते घट्ट धरल्यावरच असं थांबताय, नाहीतर नाही.
ಹ್ಞೂ ಚಲೋ. ಸೊ ನಾವಿವಾಗ ಬಾಳೆ ವೇಸಿಗೆ ಬಂದ್ವಿ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಬಾಳೆ ವೇಸ ಲಕ್ಷ್ಮಿ ನೋಡ್ರಿ ಫ್ರೆಂಡ್ಸ. ಸೊ ನರಸಿಂಹದು ಒಂದೇನು ಸ್ಟೋರಿ ಐತೆ ನೋಡ್ರಿ, ರಾಜ್ಕುಮಾರ್ ಅವ್ರು ಮಾಡಿದ್ರು, ಪುನೀತ್ ರಾಜ್ಕುಮಾರ್ ಅವರು ಕೂಡ ಇದ್ರು ನೋಡ್ರಿ. ಅದ್ರೊಳಗೆ ಎಲ್ಲದ್ರೊಳಗೂ ನಾರಾಯಣ ನಾರಾಯಣ ಅಂತೇನೋ ಅದು ಐತೆ ನೋಡ್ರಿ ಫ್ರೆಂಡ್ಸ. ಡೀಟೇಲಾಗಿ ಯಾರಿಗೆ ಗೊತ್ತಿದ್ರೆ ಸ್ಟೋರಿ ಕಮೆಂಟ್ ಮಾಡಿ ಹೇಳ್ರಿ. ಆ ಥರದ್ದೆಲ್ಲ ಇಲ್ಲಿ ಸೆಟ್ಟಿಂಗ್ ಮಾಡಿದ್ದೀರಿ. ಮಕ್ಕಳಿಗೂ ಮನೆಗೆ ಕೂತು ಬೇಜಾರಾಗಿರ್ತೈತಲ್ಲ, ಸೊ ಮಕ್ಳಿಗೂ ಇದೊಂದು ಸ್ವಲ್ಪ ಡೆಕೋರೇಷನ್ ತೋರಿಸಿದ್ರೆ ಆಯಿತು ಅಂತ ಬಂದ್ವಿ. ಇನ್ನೂ ಚಾಲು ಆಗಿರಲಿಲ್ಲ, ಯಾಕಂದ್ರೆ ಇನ್ನೂ ಸಾಯಂಕಾಲ ನೋಡ್ರಿ, ಹಾಗಾಗಿ ಭಾಳ ಜನ ನಿಂತ ಮ್ಯಾಗ ಮತ್ತು ಅದನ್ನು ಸ್ವಲ್ಪ ಎಲ್ಲ ಚಾಲು ಮಾಡ್ತಾರೆ. ಹಾಗಾಗಿ ನಾವು ಹಾಗೆ ಮುಂದೆ ನನಗೂ ಹಬ್ಬಕ್ಕೆ ಬಳೆ ಹಾಕ್ಕೊಂಡ್ರೆ ಆಯ್ತು ಅಂಥೇಳಿ ಬಂದಿದ್ದೆ ನೋಡ್ರಿ. ಇದು ಬಾಳೆ ವೇಸ್ ಕಸ್ತೂರ್ಬಾ ಮಾರ್ಕೆಟ್ ಸರ್ಕಲ್ ನೋಡ್ರಿ ಫ್ರೆಂಡ್ಸ. ಇಲ್ಲಂತೂ ಬಳೆ ಅಂಗಡಿಗಳು ಸುಮಾರು ಅದಾವೆ ರೀ. ಒಂದು ಕಡೆ ಗದ್ದಲ ಇರಲಿಲ್ಲ, ನಾವು ಕೂಡ ಅಲ್ಲೇ ಬಂದು ನಿಂತ್ಕೊಂಡ್ವಿ. ಒಬ್ಬರು ಆಲ್ರೆಡಿ ಬಳೆ ಹಾಕ್ಕೊಂಡು ಅಮೌಂಟ್ ಕೊಡ್ತಾಯಿದ್ರು. ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ ತೊಗೊಂಡೆ ನೋಡ್ರಿ ನಾನು ಕೂಡ. ಲಾಸ್ಟ್ ಟೈಮ ಇವ್ರ ಹತ್ರನೇ ಬಳೆ ಹಾಕಿಸ್ಕೊಂಡು ಹೋಗಿದ್ದೆ ನಾನು. ಮತ್ತು ನಮ್ಮ ಸ್ನೇಹನ ಉಡ್ದಟ್ಟಿ ಟೈಮ್ದಾಗೂ ಅವ್ವ ಇಲ್ಲೇ ಬಂದಿದ್ರಂತ್ರಿ ಸ್ನೇಹ ಉಡ್ ಬಳೆ ಹಾಕ್ಸ್ಕೊಳಕ್ಕೆ. ಸ್ನೇಹ ಅನ್ನತ್ತಿದ್ಲು, ಮಮ್ಮಿ ಇಲ್ಲೇ ಬಂದಿದ್ವಿ ಶಾರಮ್ಮ ನಾನು ಉಡ್ದಟ್ಟಿ ಟೈಮ್ದಾಗ ಅಂತೇಳಿ. ಚಲೋ ಸಿಗ್ತಾವೆ ರೀ ಬಳೆಗಳು ಅದೆಲ್ಲನೂ ಕೂಡ. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ನೆಲ್ಲ, ಅವ್ರು ಅದೇ ಅನ್ನತ್ತಿದ್ರು, ಮತ್ತೆ ವಿಡಿಯೋ ಮಾಡತ್ತೀರೇನ್ರಿ ಅಂತೇಳಿ. ಸೊ ಅದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ ನೋಡಿರಿ.
बघा, मागून नाही बघून पटकन भरून चालली बाई पण. तीन तीन करू का आता? अजून आहेत ना बांगड्या?
एक डझन झालं, इकडं अर्धा इकडं अर्धा.
नाही, आपली अजून एक आहे ना?
अजून एक आहे घरात आहे, सोडून आले अर्जंट.
ते तीन करते.
निवांत आहे की आज?
निवांतच आहे. आता उद्या आहे ना अष्टमी.
नाही,
आज सप्तमी आहे.
मंगळवारी.
उद्याच आहे अष्टमी.
उद्या अष्टमी, उद्याही असते मग.
मंगळवार.
मंगळवारी काय येते माहित?
आज सप्तमी आहे हो, उद्या अष्टमी आहे.
मंगळवार करायला.
दिवा लावून सातवा दिवस आहे.
हाय हाय तसं. हाय तसं खरं अष्टमी मंगळवार करायला.
आ- आठ पण ना कसं असतं माहिती का तुमचं, जे आठवा उपास आहे त्यालाच अष्टमी म्हणतात म्हणतात.
हा, अष्टमी नवमी उपवास म्हणते.
नाही, उद्या परवा दिवशी.
हा, ते उपासालाच ते अष्टमी म्हणतात.
ते ऑफिस आहे बघ अंबाबाई देवळात पण मंगळवार करायला. तिथं कुठं कधी करतात सर्वजण तवाच करतात.
हा.
हा, तुळजापूरमध्ये अंबाबाई.
काय असते? पूजा पूजा असते का ते?
हा, होम होम जळतात त्या दिवशी, अष्टमी दिवशी रात्री.
पूजा असते हा. हा, ते असतंय का त्याला अष्टमी म्हणतात.
बोकड कापतात, होम जळतात.
सहा सहा घातलो
बोकड पण कापतात का?
हा.
की एक एक्स्ट्रा नाही घातलो
एक्स्ट्रा पण घालायचं.
मग. <laughs>
किती का ग?
हा, कसं
त्यांचंच ते. हा, शंभर. ते बटन नाही, ह्याची बांगडी आहे ते.
सिंपल मध्ये तर आहे.
सिंपल नाही, भारी बांगडी आहे ते.
नाही, सांगा पडदेशी रेट सांगा.
सांग.
लास्ट टाइम सत्तर दिलं होतं ना तुम्ही?
आहे तो गाणं तुमचा हात असतो.
कुठे कुठे मग त्याला आपण
हा, बघूया करा.
रानी, देख राजा ये मटकी एक फटकी में तोड़ता है।
ಇದು ಸ್ಟೋರಿ ನೋಡ್ರಿ, ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಫ್ರೆಂಡ್ಸ. ದಹಿ ಹಂಡಿ ಅಂತೇಳಿ ಎಲ್ಲ ಒಬ್ರಿಗೊಬ್ರು ಹೆಗಲ ಮ್ಯಾಗ ಹೇರಿ ಮೇಲ್ಗಡೆ ದಹಿ ಹಂಡಿ ಏನು ಹೊಡಿತಾರೆ ನೋಡ್ರಿ, ಆ ಸ್ಟೋರಿ ಇಲ್ಲಿತ್ತು ನೋಡ್ರಿ. ಸೊ ಅದಿಷ್ಟು ನೋಡಿಕೊಂಡು ಹಾಗೆ ಮಕ್ಕಳಿಗೆ ಸ್ವಲ್ಪ ಏನಾದರೂ ತಿನ್ನಿಸಿದ್ರೆ ಆಯ್ತಂತ ಮುಂದೆ ಬರ್ತಾಯಿದ್ವಿ. ನಮ್ಮ ಹಳೆ ಮನೆ ಬಾಡಿಗೆ ಬಾಡಿಗೆ ಇದ್ದು ನೋಡ್ರಿ ನಾವು ಅಲ್ಲಿ, ಅದಕ್ಕೆ ಈ ಒಂದು ಪಾನಿಪುರಿ ಅಂಗಡಿ ಸಮೀಪಕ್ಕಿತ್ತು. ಯಾವಾಗಾದ್ರೂ ಬಂದಾಗ ನಾವಿಲ್ಲೇ ಪಾನಿಪುರಿ ತಿಂದು ಹೋಗ್ತಿದ್ವಿ ನೋಡ್ರಿ. ಸೊ ಪವಾರ್ ದುಕಾನ ದೊಡ್ಡ ಸೀರೆ ಅಂಗಡಿ ಐತ್ರಿ, ಅಲ್ಲೇ ಬರ್ತೈತಿ ಇದು. ಮಸ್ತ್ ಇರ್ತೈತ್ರಿ ಪಾನಿಪುರಿ. ಹಾಗಾಗಿ ಸುಮ್ಮನೆ ಮಕ್ಳಿಗೆ ಒಂದು ಸ್ವಲ್ಪ ಚೇಂಜ್ ಇರಲಿ ಅವರಿಗೂ. ಮತ್ತು ನಮ್ಮ ಮಕ್ಳಿಗೆ ನಾವು ಕರ್ಕೊಂಡು ಹೋಗ್ಬೇಕಾದ್ರೆ ಯಜಮಾನ್ರಿಗೆ ಟೈಮೇ ಇರಲ್ಲ ಪಾಪ ಅವರಿಗೆ. ಅವ್ರಿಗೆ ಹನ್ನೆರಡು ಗಂಟೆ ಒಂದು ಗಂಟೆ ಆದರೂ ಮನೆಗೆ ಬರೋಕೆ ಪುರ್ಸೊತ್ತು ಸಿಗಲ್ಲ, ನಮ್ಮನ್ನು ಯಾವಾಗ ಕರ್ಕೊಂಡು ಹೋಗ್ಬೇಕು ನೋಡಿರಿ ಪಾಪ. ಹಾಗಾಗಿ ನಾನೇ ಮಕ್ಳಿಗೆ ಕರ್ಕೊಂಡು ಬಂದೆ. ಅದಿಷ್ಟು ಡೆಕೋರೇಷನ್ ಅದೆಲ್ಲ ತೋರಿಸಿದೆ, ಖುಷಿ ಪಟ್ಟರು. ಮತ್ತು ಒಂದೊಂದು ಪ್ಲೇಟು ಪಾನಿಪುರಿ ತಿಂದ್ರಾಯಿತು ಅಂತೇಳಿ ಮತ್ತು ಈ ಕಡೆ ಬಂದು ನೋಡಿರಿ ಫ್ರೆಂಡ್ಸ. ನನ್ಗೆ ಇತ್ತೀಚೆಗೆ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋಕೆ ಆಗಿಲ್ಲ, ಯಾರೂ ಏನೂ ತಪ್ಪು ತಿಳ್ಕೊಬೇಡ್ರಿ. ಒಂದು ಸ್ವಲ್ಪ ನನಗೆ ಅಷ್ಟು ಯಾಕೋ ಇದು ಸರಿ ಇಲ್ಲ, ಆ ಕಾರಣಕ್ಕಾಗಿ ನನಗೆ ಯಾವುದಕ್ಕೂ ಇದು ಆಗ್ತಾಯಿಲ್ಲ ಫ್ರೆಂಡ್ಸ. ನೆಕ್ಸ್ಟ್ ಇದೇ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಬಾಯ್.